ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಿಮಗೆ ಈ ಒಂದು ಇಮೇಜ್ ಕಾಣಿಸ್ತಿರ್ಬೋದು. ನಿಮಗೆ ಈ ಒಂದು ಇಮೇಜಲ್ಲಿ ಮೂರು ಕುದುರೆ ಇದೆ, ಅಂದರೆ ಮೂರು ನಂಬರ್ ಇದೆ. ಅದರ ಮುಂದೆ ಡಿಫ್ರೆಂಟ್ ಸ್ಟೈಲಲ್ಲಿ ಕೂತಿರುವಂಥ ಒಂದು ಕುದುರೆಗಳು ಇದೆ. ಇದರಲ್ಲಿ ನೀವು ಒಂದು ಕುದುರೆಯನ್ನು ನೀವು ಆರಿಸ್ಬೇಕು ಅಥವಾ ಒಂದು ನಂಬರನ್ನು ನೀವು ಆಯ್ಕೆ ಮಾಡಬೇಕು. ಯಾವ ರೀತಿ ಅಂದರೆ ವಿಶೇಷವಾಗಿ ಕಣ್ಮುಚ್ಕೊಂಡು ದೇವರನ್ನು ನೆನೆಸ್ಕೊಂಡು, ಯಾವ್ದಾದ್ರು ಒಂದು ಇಷ್ಟ ದೇವರು ನಿಮಗೆ ಶಿವ ಆಗಲಿ ಅಥವಾ ವಿಷ್ಣು ಆಗಲಿ, ಯಾವ ದೇವರು ನಿಮಗೆ ತುಂಬ ಇಷ್ಟ, ನೀವು ಯಾವ ದೇವ್ರನ್ನ ತುಂಬ ಭಕ್ತಿಯಿಂದ ನೋಡ್ತೀರಾ, ಆ ಒಂದು ದೇವ್ರನ್ನ ನೆನೆಸ್ಕೊಂಡು ನೀವು ಈ ಒಂದು ಇದರಲ್ಲಿ ಒಂದು ನಂಬರನ್ನು ನೀವು ಪಿಕ್ ಮಾಡ್ಬೋದು. ಪಿಕ್ ಮಾಡಿದ ನಂತರ ನೀವೇನು ಮಾಡಬೇಕು ಅಂದರೆ ಪಿಕ್ ಮಾಡ್ಕೊಂಡು ಇಟ್ಕೊಬೇಕು. ಯಾವ ರೀತಿ ಅಂದರೆ ನಾನು ಹೇಳಿದಾಗ ನೀವು ದೇವ್ರನ್ನ ನೆನೆಸ್ಕೊಂಡು ಕಣ್ಮುಚ್ಚಿ ಕಣ್ಣು ತೆಗೆದಾಗ ನಿಮಗೆ ಯಾವ ಒಂದು ನಂಬರ್ ತುಂಬ ಆಕರ್ಷಿತವಾಗಿ ಕಾಣುತ್ತೋ ಆ ಒಂದು ನಂಬರನ್ನು ನೀವು ಪಿಕ್ ಮಾಡಿ ಇಟ್ಕೊಬೋದು. ಈ ಒಂದು ನಂಬರ್ನ ಮುಖಾಂತರ ನಿಮಗೆ ವಿಶೇಷವಾಗಿ ನೀವು ಯಾವ ಒಂದು ಸಿಹಿ ಸುದ್ದಿ ನಿಮಗೆ ಆದಷ್ಟು ಬೇಗ ಸಿಗುತ್ತೆ ಅಥವಾ ಯಾವ ಒಂದು ವಿಷಯದಲ್ಲಿ ನಿಮಗೆ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಸದ್ಯದಲ್ಲೇ ಆಗುತ್ತೆ ಅನ್ನೋದನ್ನ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಗೆಳೆಯರೆ, ಇದರಲ್ಲಿ ನೀವು ಮೊದಲನೇದಾಗಿ ನಂಬರ್ 1ನಲ್ಲಿ ಇರುವಂತಹ ಕುದುರೆಯನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಮನೆಗೆ ಸಂಬಂಧಪಟ್ಟಂಥ ಸಾಕಷ್ಟು ಒಂದು ಬದಲಾವಣೆಗಳು ಆಗುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ವಿಶೇಷವಾಗಿ ಮನೆಗೆ ಒಂದು ಹೊಸ ಫರ್ನಿಚರ್ಸ್ ತರುವಂಥ ಒಂದು ಯೋಗ ಬರೋದಾಗಲಿ, ಅಥವಾ ಮನೆಗೆ ಏನೋ ಒಂದು ಹೊಸ ಒಂದು ಪೇಂಟಿಂಗ್ ಮಾಡೋದಾಗಲಿ, ಅಥವಾ ಮನೆಗೆ ಸಂಬಂಧಪಟ್ಟಂಥ ಒಂದು ವಿಷಯಗಳು, ಅಂದರೆ ಏನೋ ಒಂದು ಸೈಟ್ನ ನೋಡಿರ್ತೀರ, ಅದನ್ನು ತಗೊಬೇಕು ಅಂತ ತುಂಬ ಪ್ರಯತ್ನ ಪಡ್ತಿರ್ತೀರ, ಆದರೆ ಆಗ್ತಿರೋದಿಲ್ಲ. ಅದನ್ನು ತಗೊಳ್ಳುವಂತಹ ಒಂದು ಸಂದರ್ಭಗಳು ಅಥವಾ ಸಿಚುವೇಶನ್ಗಳು ಕ್ರಿಯೇಟ್ ಆಗೋದಿರಲಿ, ಇಂಥ ಸಾಕಷ್ಟು ವಿಚಾರಗಳು ನಿಮಗೆ ಮನೆಗೆ ಸಂಬಂಧಪಟ್ಟಂಥ ಒಂದು ವಿಷಯದಲ್ಲಿ ನಿಮಗೆ ಚೇಂಜಸ್ ಅನ್ನೋದು ಕಾಣುತ್ತೆ ಅಂತಲೇ ಹೇಳ್ಬೋದು. ಅಥವಾ ಇದಲ್ಲದೆ ಇದು ನಾರ್ಮಲ್ ಆಗಿ ಮನೆಗೆ ಸಂಬಂಧಪಟ್ಟಂಥದ್ದು ವಿಷಯಗಳು. ಇನ್ನು ಮನೆ ಒಳಗಡೆ ಇರುವಂಥ ಒಂದು ಸಿಚುವೇಶನ್ಗಳು ಕೂಡ ಬದಲಾವಣೆಗಳು ಆಗ್ಬೋದು. ಅಂದರೆ ನಿಮಗೆ ಫ್ಯಾಮಿಲಿಯಲ್ಲಿ, ನಿಮ್ಮ ವಿಶೇಷವಾಗಿ ಫ್ಯಾಮಿಲಿಯಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು, ಕಿರಿಕಿರಿ ಇತ್ತು ಅಂದರೆ ಅದೆಲ್ಲವೂ ಕೂಡ ಕಮ್ಮಿ ಆಗೋದಾಗಲಿ, ಅಥವಾ ಏನೋ ಒಂದು ಚೇಂಜಸ್, ಪಾಸಿಟಿವ್ ಚೇಂಜಸ್ ನಿಮ್ಮ ಮನೆ ಒಳಗಡೆ ಆಗೋದಾಗಲಿ, ಇಂತಹ ಸಾಕಷ್ಟು ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಇದು ನಿಮಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಒಂದು ಸಜೆಷನ್ ಏನು ಕೊಡ್ಬೋದು ಅಂದರೆ, ನಿಮಗೆ ಯಾರಾದರೂ ಏನಾದರೂ ಹೇಳ್ತಾರೆ ಅಂದರೆ ಅವರು ನಿಮಗಿಂತ ಕಮ್ಮಿನೇ ಆಗಿರಲಿ, ಅಥವಾ ಅಂದರೆ ಅವರು ನಿಮಗಿಂತ ಕಮ್ಮಿ ಓದೋರಾಗಿರಲಿ, ಅಥವಾ ನಿಮ್ಮ ಕೆಳಗಡೆ ಪೊಸಿಷನಲ್ಲಿರಲಿ, ಏನೇ ಆಗಿರಲಿ, ಯಾರಾದರೂ ಒಂದು ಬಂದು ನಿಮಗೆ ಒಳ್ಳೆಯ ವಿಷಯಗಳನ್ನ ಹೇಳ್ತಾರೆ ಅಂದರೆ ಅದನ್ನು ಕೇಳಿಸ್ಕೊಳ್ಳಿ, ಒಂದು ಸಜೆಷನ್ ಅಂತ ತಿಳ್ಕೊಳ್ಳಿ. ಅದರಿಂದ ನಿಮಗೆ ಅಂದರೆ ನೀವು ಅದನ್ನು ಕೇಳಿಸ್ಕೊಂಡು ಅದನ್ನು ನೀವು ನಿಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡಾಗ ನಿಮಗೆ ಅದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಸಾಕಷ್ಟು ಜನ ಬಂದು ನಿಮಗೆ ಸಜೆಷನ್ಗಳನ್ನ ಕೊಡ್ತಾರೆ, ಬಟ್ ಅದನ್ನು ನೀವು ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಲ್ಲ. ಬಟ್ ನಾನು ಹೇಳೋದೇನೆಂದರೆ ನೀವು ಅದನ್ನು ಸೀರಿಯಸ್ ಆಗಿ ತೊಗೊಳ್ಳಿ. ಅದನ್ನು ಯಾರೇ ಬಂದು ಹೇಳಿದ್ರು ಕೂಡ ಅಷ್ಟೇ, ಏನೋ ಒಂದು ಹೇಳ್ತಾರೆ ಅಂದರೆ ಅದು ಯಾರೂ ಕೂಡ ಸುಮ್ಮ ಸುಮ್ಮನೆ ಹೇಳೋದಿಲ್ಲ. ಏನೋ ಒಂದು ನಿಮ್ಮಲ್ಲಿ ಚೇಂಜಸ್ ಕಂಡಿರ್ತಾರೆ, ಹಾಗಾಗಿ ನಿಮಗೆ ಹೇಳಿರ್ತಾರೆ. ಹಾಗಾಗಿ ಏನಾದರೂ ಬಂದು ಯಾರಾದರೂ ಹೇಳಿದ್ರೆ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಳಿ, ಅದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನೀವು ನಿಮ್ಮ ಜೀವನದಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಇದೆ ನಿಮ್ಮ ಜೀವನದಲ್ಲಿ ತುಂಬ, ಯಾರಾದರೂ ಸಜೆಷನ್ ಕೇಳಬೇಕು ಅಂದರೆ ಹಿಂದೆ ಮುಂದೆ ನೋಡೋಕೆ ಹೋಗಬೇಡಿ ಅಥವಾ ನಾಚ್ಕೊಳ್ಳೋಕ್ಕೆ ಹೋಗಬೇಡಿ. ಯಾರಾದರೂ ತಿಳಿದಿರೋರು ಇದ್ದಾರೆ ಅಂತ ಗೊತ್ತಿದ್ರೆ ಅಥವಾ ಯಾರಾದರೂ ನನಗಿಂತ ಜಾಸ್ತಿ ತಿಳ್ಕೊಂಡಿದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ಹೋಗಿ ಅವ್ರ ಹತ್ರ ಮಾತಾಡಿ, ಅವರ ಸಜೆಷನನ್ನು ಕೇಳಿ, ಅವರಿಂದ ಏನಾದರೂ ಪರಿಹಾರಗಳು ಸಿಗುತ್ತೆ ಅನ್ನೋ ಹಾಗಿದ್ರೆ ಹೋಗಿ ಅವ್ರ ಹತ್ರ ಮಾತಾಡಿ, ನಿಮ್ಮ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಏನೋ ಒಂದು ಸಜೆಷನ್ ಸಿಗುತ್ತೆ, ಅದರಿಂದ ನಿಮ್ಮ ಜೀವನವೇ ಬದಲಾಗ್ಬೋದು. ಈ ಒಂದು ಕಾರಣದಿಂದಾಗಿ ಆ ಥರ ಸಿಚುವೇಶನ್ಗಳು ಬಂದರೆ ನೀವು ಯಾವುದಕ್ಕೂ ಕೂಡ ಹಿಂಜರಿಬೇಡಿ, ಹೋಗಿ ಸಜೆಷನನ್ನು ಕೇಳಿ, ಹಾಗೆ ಅದರಿಂದ ನಿಮ್ಮ ಜೀವನವನ್ನು ಇನ್ನಷ್ಟು ಇಂಪ್ರೂವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನಿಮಗೆ ಎರಡನೇ ನಂಬರ್ನ ಒಂದು ಕುದುರೆಯನ್ನು ನೀವು ಆಯ್ಕೆ ಮಾಡಿದರೆ ನಿಮಗೆ ವಿಶೇಷವಾಗಿ ಮುಂಬರುವಂತಹ ದಿನಗಳಲ್ಲಿ ಒಂದು ದಾರಿ ಅನ್ನೋದು ಕಾಣುತ್ತೆ. ನಿಮಗೆ ಇಲ್ಲಿವರೆಗೂ ಏನಾಗಿರುತ್ತೆ ಅಂದರೆ ಯಾವುದೋ ಒಂದು ಸಿಕ್ಕಿದ್ದ ರೂಟಲ್ಲಿ ಹೋಗ್ತಿರ್ತಾರ, ಅಂದರೆ ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ನಿಮಗೆ ಜೀವನದ ಒಂದು ಉದ್ದೇಶನೇ ಗೊತ್ತಿರೋದಿಲ್ಲ. ನಾನೇನು ಕೊಟ್ಟಿದ್ದೀನಿ, ನಾನೇನು ಸಾಧಿಸಬೇಕು ಅನ್ನೋ ಒಂದು ಏನಂತಾರೆ ತುಂಬ ಕನ್ಫ್ಯೂಷನಲ್ಲಿ ಇರ್ತೀರ. ಏನೋ ಒಂದು ಸಿಕ್ಕಿದೆ, ಏನೋ ಒಂದು ಕೆಲಸ ಸಿಕ್ಕಿದೆ ಮಾಡ್ತಾ ಇರ್ತೀರ. ಬಟ್ ಅದರಿಂದ ನಾನು ಮುಂದೆ ಇದರಲ್ಲೇ ಮುಂದೆ ಹೋಗೋಕ್ಕಾಗತ್ತಾ ಅಥವಾ ಬೇರೆ ಏನಾದರೂ ಮಾಡೋಣ ಅಥವಾ ಬೇರೆ ಏನಾದರೂ ಟ್ರೈ ಮಾಡೋಣ ಅಂತೆಲ್ಲ ತುಂಬ ಯೋಚನೆಗಳು, ತುಂಬ ಕನ್ಫ್ಯೂಷನ್ಗಳು ನಿಮ್ಮ ಜೀವನದಲ್ಲಿ ಇರುತ್ತೆ. ಆ ಎಲ್ಲ ಕನ್ಫ್ಯೂಷನ್ಗಳಿಗೂ ಕೂಡ ಅಥವಾ ಎಲ್ಲ ಒಂದು ತೊಂದರೆಗಳಿಗೂ ಕೂಡ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಯಾವ ದಾರಿಯಲ್ಲಿ ನೀವು ನಡ್ಕೊಂಡು ಹೋಗಬೇಕು ಅನ್ನೋ ಒಂದು ಸೂಚನೆ ಅಥವಾ ಆ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ ನಿಮ್ಮ ಜೀವನದಲ್ಲಿ ಈ ಒಂದು ಬರುವಂತಹ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ದೊಡ್ಡ ಬದಲಾವಣೆಗಳು ಕೂಡ ಆಗುತ್ತೆ. ಯಾಕಂದರೆ ನಿಮಗೆ ಒಂದು ಕರೆಕ್ಟಾಗಿ ದಾರಿ ಸಿಕ್ತು, ಕರೆಕ್ಟಾಗಿ ಒಂದು ವಿಷನ್ ಸಿಕ್ತು, ನಾನು ಇಲ್ಲಿಗೆ ಹೋಗಬೇಕು ಅಂತ ಸಿಕ್ತು ಅಂದರೆ ನಿಮ್ಗೆ ಇನ್ನಷ್ಟು ಈಸಿ ಆಗುತ್ತೆ ಆ ಒಂದು ದಾರಿನ ಫಾಲೋ ಮಾಡೋಕ್ಕೆ ಅಥವಾ ಆ ಒಂದು ಗುರಿಯನ್ನು ತಲುಪೋಕ್ಕೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ನಿಮಗೆ ಗುರಿನೇ ಇಲ್ಲದೆ ನೀವು ಗುರಿಯನ್ನು ಹೇಗೆ ರೀಚ್ ಆಗ್ತೀರಾ ಫಸ್ಟ್ ಆಫ್ ಆಲ್ ಅಲ್ವಾ? ಹಾಗಾಗಿ ನಿಮಗೆ ಒಂದು ಗುರಿ ಅನ್ನೋದು ಸಿಗುತ್ತೆ, ಇದೇ ದಾರಿಲಿ ನಡಿಬೇಕು ಅನ್ನೋ ಒಂದು ನಿಮಗೆ ಸೂಚನೆ ಅಥವಾ ಆ ಒಂದು ಕ್ಲಾರಿಟಿ ನಿಮ್ಮ ಜೀವನದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೇನಾಗುತ್ತೆ ಅಂದರೆ ಒಂದು ಒಳ್ಳೆಯ ಬದಲಾವಣೆಗಳು ಆಗುತ್ತೆ. ಹಾಗೆ ಒಂದು ಹಠ ಬರುತ್ತೆ ನಿಮಗೆ, ಓ ಈ ದಾರಿನ ನಾನು ರೀಚ್ ಮಾಡಬೇಕು, ಇದಕ್ಕೆ ನಾನು ಕಷ್ಟಪಡಬೇಕು ಅನ್ನೋ ಒಂದು ಹಠ ಬರುತ್ತೆ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದು ಕೂಡ ನಿಮಗೆ ಆಗುತ್ತೆ ಅಂತ ಹೇಳ್ಬೋದು.
ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ. ಏನೋ ಒಂದು ಕ್ಲಾರಿಟಿ ಸಿಗ್ತಾ ಇದೆ, ಈ ರೂಟಲ್ಲಿ ಹೋಗಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ರೂಟಲ್ಲಿ ಹೋಗಿ ನಿಮಗೆ ಸಾಕಷ್ಟು ಒಳ್ಳೆಯ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಮುಂಬರುವಂಥ ದಿನಗಳಲ್ಲಿ ನಿಮಗೆ ಬರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಒಂದು ಸಜೆಷನ್ ನಿಮಗೆ ಏನು ಕೊಡ್ಬೋದು ಈ ಒಂದು ವಿಡಿಯೋ ಮುಖಾಂತರ ಅಂದರೆ, ಎರಡು ಚೂಸ್ ಮಾಡಿದವ್ರಿಗೆ ವಿಶೇಷವಾಗಿ ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಅನ್ನೋದು ಸ್ಟಾರ್ಟಿಂಗಲ್ಲಿ ಆಗುತ್ತೆ. ನಿಮಗೆ ಯಾವ ಗುರಿ ಅನ್ನೋದು ಅಥವಾ ಆ ಒಂದು ಕ್ಲಾರಿಟಿ ಬರಬೇಕು ಅಂದಾಗ ಬರೋಕ್ಕಿಂತ ಮುಂಚೆ ನಿಮಗೆ ಸ್ವಲ್ಪ ತೊಂದರೆಗಳಾಗುತ್ತೆ, ಸ್ವಲ್ಪ ಕಷ್ಟಗಳನ್ನ ನೀವು ಅನುಭವಿಸ್ಬೇಕಾಗತ್ತೆ. ಆದರೆ ಆ ಒಂದು ಕಷ್ಟಗಳನ್ನ ಅನುಭವಿಸಿ ನಿಮಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಥವಾ ಆ ಒಂದು ಕ್ಲಾರಿಟಿ ಸಿಗುತ್ತಲ್ಲ, ನಂತರ ನಿಮಗೆ ಬರೀ ಸಕ್ಸಸ್ ಅನ್ನೋದೇ ಇರುತ್ತೆ. ನಿಮಗೆ ತೊಂದರೆಗಳು ಅನ್ನೋದು ಅಂದರೆ ಕೆಲವೊಂದು ವಿಚಾರದಲ್ಲಿ ಬರ್ಬೋದು, ತೊಂದರೆಗಳೇ ಇಲ್ಲದೆ ಜೀವನ ಇಲ್ಲ ಅನ್ನೋ ನಿಮಗೂ ಗೊತ್ತಿರುತ್ತೆ. ಆದರೆ ನಿಮಗೆ ಆ ಒಂದು ಕ್ಲಾರಿಟಿ ಅಂತ ಬಂದಾಗ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡೇ ಇರೋದಕ್ಕಿಂತ ಹೆಚ್ಚಾಗಿ ನೀವು ಸಾಧನೆಯನ್ನು ನೀವು ಮಾಡಬಹುದಾದಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಯಾವ್ದಾದ್ರು ಒಂದು ಕ್ಲಾರಿಟಿ ಸಿಗ್ತಾ ಇದೆ ಅಂದರೆ ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ ಅಥವಾ ಇಗ್ನೋರ್ ಮಾಡೋಕ್ಕೆ ಹೋಗಬೇಡಿ. ಆ ಒಂದು ಕ್ಲಾರಿಟಿನ ತಗೊಂಡು ಜೀವನವನ್ನು ಸುಖಮಯವಾಗಿ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ನಂಬರ್ 3ನ ನೀವು ಆಯ್ಕೆ ಮಾಡಿದರೆ ಗೆಳೆಯರೆ, ನಿಮಗೆ ವಿಶೇಷವಾಗಿ ಯಾವುದಾದ್ರು ಒಂದು ನಿಂತು ಹೋದಂಥ ಕೆಲಸಗಳು ಅಥವಾ ಯಾವುದೋ ಒಂದು ಕೆಲಸ ಮಾಡಬೇಕು, ಯಾವುದೋ ಒಂದು ಕೆಲಸವನ್ನು ನೀವು ಏನಂದರೆ ಯಾವುದೋ ಒಂದು ಕೆಲಸ, ಇವಾಗ ಏನೋ ಒಂದು ಅಂಗಡಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ತುಂಬ ದಿನದಿಂದ ಟ್ರೈ ಮಾಡ್ತಿರ್ತೀರ, ಬಟ್ ಏನಾದರೂ ಒಂದು ಅಡೆತಡೆಗಳು ಬರ್ತಾ ಇರುತ್ತೆ. ಆ ಒಂದು ನಿಂತು ಹೋದಂತಹ ಕೆಲಸ ನಿಮಗೆ ಸಾಧ್ಯ ಅಂದರೆ ಅದು ನಿಮಗೆ ಓಪನ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ಆ ಒಂದು ಕೆಲಸ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಏನೋ ಒಂದು ಅಂಗಡಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ವಿಶೇಷವಾಗಿ ಏನೋ ಒಂದು ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರ. ಆ ಒಂದು ಕೆಲಸ ನಿಮಗೆ ಇಷ್ಟು ದಿನ ಕಾಯ್ತಾ ಇರ್ತೀರ ಅದಕ್ಕೋಸ್ಕರ, ಬಟ್ ಈಗ ನಿಮಗೆ ಅದು ಆ ಒಂದು ಕನಸು ಅಥವಾ ಆ ಒಂದು ಆಸೆ ನಿಮಗೆ ಈಡೇರುವಂಥ ಒಂದು ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಇದರಿಂದ ಸಾಕಷ್ಟು ಒಳ್ಳೆಯದು ಕೂಡ ಆಗುತ್ತೆ. ನೀವೇನೋ ಒಂದು ಅಂಗಡಿ ಓಪನ್ ಮಾಡ್ತೀರಾ ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಹೆಚ್ಚಿನ ಒಂದು ಲಾಭಗಳು ಸಿಗೋದಾಗಲಿ, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಟ್ರೈ ಮಾಡ್ತಿದ್ರಿ ಅಂದರೆ ನೀವು ಅಂದ್ಕೊಂಡೇ ಇರೋದಕ್ಕಿಂತ ಹೆಚ್ಚಿನ ಒಂದು ಸಂಬಳ ಸಿಗೋದಾಗಲಿ, ಇಂಥ ಸಾಕಷ್ಟು ಒಳ್ಳೆಯ ಘಟನೆಗಳು ನಿಮ್ಮ ಜೀವನದಲ್ಲಿ ಸದ್ಯದಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಆದರೆ ಒಂದು ವಿಷಯ ನೀವೇನು ನೆನ್ಪಿಟ್ಕೊಬೇಕು ಅಂದರೆ, ನಿಮಗೆ ಇಲ್ಲಿವರೆಗೂ ಯಾಕೆ ಆ ಒಂದು ಕೆಲಸ ಆಗ್ತಾ ಇರಲಿಲ್ಲ ಅಂತ ಹೇಳೋದಾದರೆ ನಿಮ್ಮ ಒಂದು ಮಾತಿನಿಂದ. ಅಂದರೆ ನೀವು ಕೆಲಸ ಆಗೋ ಟೈಮಲ್ಲಿ ಏನೋ ಒಂದು ಮಾತಾಡೋಕ್ಕೆ ಹೋಗಿರ್ತೀರ, ಅದು ಇನ್ನೊಬ್ರಿಗೆ ಏನೋ ಒಂದು ನೋವಾಗಿರುತ್ತೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಆ ಒಂದು ಕೆಲಸಕ್ಕೆ ಸ್ವಲ್ಪ ಅಡೆತಡೆಗಳು ಅನ್ನೋದು ಹೆಚ್ಚಾಗ್ತಿರತ್ತೆ. ಈ ಒಂದು ಕಾರಣದಿಂದಾಗಿ ನೀವು ಏನು ಕಲಿಬೋದು ಈ ಒಂದು ವಿಷಯದಲ್ಲಿ ಅಂದರೆ, ಎಲ್ಲಿ ಮೌನವಾಗಿರಬೇಕು ಅನ್ನೋದನ್ನ ನೀವು ನೆನ್ಪಿಟ್ಕೊಬೇಕಾಗತ್ತೆ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತ್ರ ಮಾತಾಡಿ, ಎಷ್ಟಾಗುತ್ತೋ ಅಷ್ಟು ನೀವು ಮೌನವಾಗಿರಿ. ಅಂದರೆ ನಾನು ಕಂಪ್ಲೀಟಾಗಿ ಮೌನವಾಗಿರಿ ಅಂತ ಹೇಳ್ತಿಲ್ಲ, ಆದರೆ ನಿಮ್ಗೆ ಗೊತ್ತಿರುತ್ತೆ ಎಲ್ಲಿ ನಾನು ಸೈಲೆಂಟ್ ಆಗಿರಬೇಕು, ಎಲ್ಲಿ ನಾನು ಮಾತಾಡಬಾರ್ದು ಜಾಸ್ತಿ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅಂಥ ಒಂದು ಜಾಗದಲ್ಲಿ ನೀವು ಮಾತನ್ನು ಕಮ್ಮಿ ಮಾಡಿ ಮೌನವಾಗಿರಿ. ಯಾರಾದರೂ ಏನಾದರೂ ಅಂದ್ಕೊಳ್ಳಿ ನಮ್ಮ ಬಗ್ಗೆ, ನಾವು ಹೆಚ್ಚು ಮಾತಾಡೋದು ಬೇಡ.
ಅಂತ ನೀವು ಅಂದ್ಕೊಂಡ್ಬಿಟ್ರೆ ಸಾಕು. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತ್ರ ಮಾತಾಡಿದ್ರೆ ಸಾಕು, ನಿಮಗೆ ಸಾಕಷ್ಟು ಒಂದು ಗೆಲುವು ಅನ್ನೋದು ಸಿಗುತ್ತೆ. ನೋಡಿ, ನಮ್ಮ ಕೆಲಸ ಮಾತಾಡಬೇಕು ಯಾವಾಗಲೂ ಕೂಡ, ನಾವು ಮಾತಾಡೋದಲ್ಲ, ನಮ್ಮ ಕೆಲಸ ಮಾತಾಡಬೇಕು ಅಂತಲೇ ಹೇಳ್ಬೋದು. ನಮ್ಮ ಕೆಲಸದಿಂದನೇ ನಾವು ಉತ್ತರ ಕೊಡಬೇಕಾಗತ್ತೆ ಬೇರೆಯವ್ರಿಗೆ. ನಮ್ಮ ಮಾತಿಂದ ಎಷ್ಟೇ ಉತ್ತರ ಕೊಟ್ಟರೂ ಅದಕ್ಕೆ ಬೆಲೆ ಇರೋದಿಲ್ಲ. ಹಾಗಾಗಿ ನಮ್ಮ ಕೆಲಸದಿಂದ ಅಥವಾ ನಮ್ಮ ಕೆಲಸನೇ ಅವ್ರಿಗೆ, ಯಾರು ನಮ್ಮ ಬಗ್ಗೆ ಮಾತಾಡ್ತಾರೆ ಅಥವಾ ಯಾರು ನಮ್ಮ ಬಗ್ಗೆ ಕೀಳಾಗಿ ನೋಡ್ತಾರೆ ಅವ್ರಿಗೆ ನಮ್ಮ ಕೆಲಸನೇ ಉತ್ತರ ಕೊಡಬೇಕು. ಇದನ್ನು ನಾನು ಹೇಳ್ತೀನಿ ನಿಮಗೆ ಅಷ್ಟೇ. ಹಾಗಾಗಿ ಆದಷ್ಟು ಮಾತನ್ನು ಕಮ್ಮಿ ಮಾಡಿ, ಎಲ್ಲೆಲ್ಲಿ ಆಗುತ್ತೋ ಅಲ್ಲಿ ಮೌನವಾಗಿರಿ. ನಿಮಗೆ ಇದರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು 3 ನಂಬರ್ಗಳ ಬಗ್ಗೆ ಹೇಳಿದ್ದೀನಿ. ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾವ ನಂಬರನ್ನು ಆಯ್ಕೆ ಮಾಡಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂಥ ಮಂತ್ರ ಕೂಡ ನಾನು ನಿಮಗೆ ಹೇಳಿ ಅಂತ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳಿದ್ದೆ, ಅದನ್ನು ಕೂಡ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಧನ್ಯವಾದಗಳು.